ತಿಳಿಯಲೆ ಮಂದ್ಯಾಗ.
ಬಂದಿ ಬಾರೋ ನೀ ಹುಡುಗ, ನಿಂದು ತಿಳಿಯಲ್ಲ ಜನದಾಗ.
ಬಾರೋ ನೀ ಹುಡುಗ, ನಿಂದ ತಿಳಿಯಲೆ ಜನದಾಗ.
ಬಂದಿ ಬಂದಿ ಬಾರೋ ಏ ಹುಡುಗ, ನಿಂದು ತಿಳಿಯಲ್ಲ ಜನದಾಗ.
ಮಂದ್ಯಾಗ ಮಾಡಬ್ಯಾಡ ಸೋಗ, ನಿಂಬದು ತಿಳದೈತಿ
ನನಗ.
ಮಂದ್ಯಾಗ ಮಾಡಬ್ಯಾಡ ಸೋಗ, ನಿಂಬದು ತಿಳದೈತಿ ನನಗ.
ಬಂದಿ ಬಾರೋ ಏ ಹುಡುಗ, ಸುಳ್ಳ ಸುಳ್ಳ ಮಾಡಬ್ಯಾಡ ಸೋಗ. ಬಂದಿ ಬಂದಿ ಬಾರೋ ಏ ಹುಡುಗ, ಸುಳ್ಳ ಸುಳ್ಳ ಮಾಡಬ್ಯಾಡ ಸೋಗ. ಮಂದ್ಯಾಗ ಮಾಡಬ್ಯಾಡ ಸೋಗ, ನಿಮ್ಮದು ತಿಳದತಿ ನನಗ. ಜನದಾಗ ಮಾಡಬ್ಯಾಡ ಸೋಗ, ನಿಮ್ಮದು ತಿಳದತಿ ನನಗ.
ನಗನೂರ ತೊಡಗ ಕೂಡ್ಯಾರ ಕೇಳ ತಮ್ಮ ನನ್ನ ತಾಯಿ
ಬಳಗ.
ಕೂಡಿದ ಮಂದ್ಯಾಗ ಆಡಿ ಅಳತೀವ ದೇವಿಯ ಕತ್ತಿ
ಬಾಗ.
ನೀನು ಬರ್ಬ್ಯಾಡ ಮೈ ಮ್ಯಾಲ, ಜಾನ ಕುಂತದ ಸಬದಾಗ.
ನೀನು ಬರಬ್ಯಾಡ ಮೈ ಮ್ಯಾಲ, ಜನ ಕುತ್ತಾರ ಸಬದಾಗ.
ನೀನು ಬರ್ಬ್ಯಾಡ ಮೈ ಮ್ಯಾಲ, ಜಾನ ಕುಂತದ ಸಬದಾಗ.
ನೀನು ಬರಬ್ಯಾಡ ಮೈ ಮ್ಯಾಲ, ಜನ ಕುತ್ತಾರ ಸಬದಾಗ.
ಬ್ಯಾಡ ಕೋತಿಯಂಗ ಸಬದಾಗ ಹಾಡಬೇಕ
ಚಂದಂಗ.
ಬ್ಯಾಡ ಕೋತಿಯಂಗ ಸಬದಾಗ ಹಾಡಬೇಕು ಚಂದಂಗ.
ಬಂದಿ ಬಾರೋ ಏ ಹುಡುಗ, ಸುಳ್ಳ ಸುಳ್ಳ ಮಾಡಬ್ಯಾಡ ಸೋಗ. ಬಂದಿ ಬಂದಿ ಬಾರೋ ಏ ಹುಡುಗ, ಸುಳ್ಳ ಸುಳ್ಳ ಮಾಡಬ್ಯಾಡ ಸೋಗ. ಬಂದ್ಯಾಗ ಮಾಡಬ್ಯಾಡ ಸೋಗ, ಎಂದು ತಿಳದತಿ ನನಗ. ಜನದಾಗ ಮಾಡಬ್ಯಾಡ ಸೋಗ, ಎಂದು ತಿಳದತಿ ನನಗ.
ಗಂಡ ಹರ್ಯಾಡ ಬ್ಯಾಡ ಮಾವ, ತಿಳಿದೈತು ನಿನ್ನ ಸೋಗ. ತಿಳಿಯಲಾರದ ಒದರ್ಯಾಡ ಬ್ಯಾಡ ನಗನೂರ ತೊಡದಾಗ. ಗಂಡ ಎತ್ತ ಹರ್ಯಾಡ ಬ್ಯಾಡ ಮಾವ, ತಿಳಿದೈತು ನಿನ್ನ ಸೋಗ. ತಿಳಿಯಲಾರದ ಒದರ್ಯಾಡ ಬ್ಯಾಡ ನೀನು ತೊಡದಾಗ. ಹಾಡಿ ಹೇಳುವ್ಯನ ನಿಮಗ, ಕುತ್ತಗೊಂಡ ಕೇಳಬೇಕ ಚಂದಂಗ.
ಹಾಡಿ ಹಾಡಿ ಹೇಳುವೇನ ನಿಮಗ, ಕುಂತಗೊಂಡ ಕೇಳರಿ ಚಂದಂಗ.
ಹಾಡಿ ಹೇಳತೇನ ನಿಮಗ, ಕುತ್ತಗೊಂಡ ಕೇಳರು ಚಂದಂಗ.
ಹಾಡಿ ಹಾಡಿ ಹೇಳುವೇನ ನಿಮಗ, ಕುಂತಗೊಂಡ ಕೇಳೋ ಚಂದಂಗ.
ಹೇಳ್ತೇನ ನಿಮಗ, ತಪ್ಪಿದ್ರ
ಅಡಿ. ಮಾಫಿ ಮಾಡರಿ ನನಗ.
ತಿಳಿದಷ್ಟ ಹೇಳ್ತೇನ ನಿಮಗ, ತಪ್ಪಿದ್ರ ಮಾಫಿ ಮಾಡರಿ ನನಗ.
ಗಿಡ್ಡ ಸೈಕಲ ಹತ್ಯಾನ, ಕನ್ನಡ ಸಾಲಿಗೆ ಹೊರಟಾನ. ಗಿಡ್ಡ ಗಿಡ್ಡ ಸೈಕಲ ಹತ್ಯಾನ, ಹೈಸ್ಕೂಲ ಸಾಲಿಗೆ ಹೊರಟಾನ. ಗಂಟೆ ಹೊಡೆದ ಹೊಡಿತಾನ, ನನ್ನ ನೋಡಿ ಮೂಗ ಮುರಿತಾನ. ಗಂಟೆ ಹೊಡೆದ ಹೊಡಿತಾನ, ನನ್ನ ನೋಡಿ ಮೂಗ ಮುರಿತಾನ.
ಮಾಡಿಕೊಂಡ ಹೆಂಡತಿ ಮನಿಯಾಗ ಇದ್ದರ ಸುಖಾತಿ ಮಾವ.
ಹೋಗ.
ನಿನ್ನಿಂದ ಯಾರಿಗೆ ಸುಖ ಆಗ್ಯಾದು ಹಾಡಿ ಹೇಳ
ನನಗ.
ಮಡದಿಯ ಸಾರಥಿ ಇದ್ದಂಗ ಆ ಸಂಸಾರ ನಡಿಸ್ಯಾಳ ಚಂದಂಗ.
ಮಡ್ದಿ ಮಡ್ದಿ ಸಾರಥಿ ಇದ್ದಂಗ, ಸಂಸಾರ ನಡಿಸ್ಯಾಳ ಚಂದಂಗ.
ಮಡದಿಯ ಸಾರಥಿ ಇದ್ದಂಗ ಸಂಸಾರ ನಡಿಸ್ಯಾಳ ಚಂದಂಗ.
ಮಡದಿ ಸಾರಥಿ ಇದ್ದಂಗ, ಸಂಸಾರ ನಡಿಸ್ಯಾಳ ಚಂದಂಗ.
ಕೊಟ್ಟಾರ ನನಗ ತಿಳಿಬೇಕ
ನಾಗನೂರ ತೋಟದಾಗ.
ಕೋಡಿ ಕೊಟ್ಟಾರ ನನಗ ತಿಳಿಬೇಕ ನಗನೂರ ತೊಡದಾಗ.
ಬಂದಿ ಬಾರೋ ಏ ಹುಡುಗ, ಸುಳ್ಳ ಸುಳ್ಳ ಮಾಡಬ್ಯಾಡ ಸೋಗ.
ಬಂದಿ ಬಂದಿ ಬಾರೋ ಏ ಹುಡುಗ, ಸುಳ್ಳ ಸುಳ್ಳ ಮಾಡಬ್ಯಾಡ ಸೋಗ, ಮಂದ್ಯಾಗ ಮಾಡಬ್ಯಾಡ ಸೋಗ, ನಿಂದು ತಿಳದತಿ ನನಗ, ಜನದಾಗ ಮಾಡಬ್ಯಾಡ ಸೋಗ, ನಿಮ್ಮದು ತಿಳದತಿ ನನಗ.
ಅದತ್ತಮ್ಮ.
ಏನಾಯ್ತವ?
ಯಾಕಂದ್ರ ಮಾಡ್ಕೊಂಡಂತ ಹೆಂಡತಿ ಹೆಂಗ ಶ್ರೇಷ್ಠ ಅದಾಳ ಅಂದ್ರ ತಮ್ಮ, ಇವತ್ತ ಹುಟ್ಟಿದಂತ ಊರ್ ಬಿಟ್ಟ,
ಹೆಂಗದಾಳು? ಹಾ ಹಾ
ಅವ್ರ ತಾಯಿ ತಂದಿನ ಬಿಟ್ಟು, ಬಂದ ಬಳಗ ಬಿಟ್ಟ,
ಬಿಟ್ಟು
ಇವನ್ ಹೆಣ್ಣತ್ತಿ ಇವನ್ ಬೆನ್ನ ಹತ್ತಿ ಬರ್ತಾಳಂದ್ರ
ಹಾ ಹಾ
ಆಕೆ ಕಡಿಮೆ ಅಂತಲ್ಲ.
ಹೆಚ್ಚ.
ಹೌದಿಲ್ಲ?
ಹೌದು.
ಹೆಂಗ್ ಹೆಚ್ಚಕ್ಕಳ ಅಂದ್ರ ಮಾಡಿಕೊಂಡಂತ ಹೆಂಗ ಹೆಂತಿದ್ ಹೆಂಗ ಕೀರ್ತಿ ಉಳ್ದ ಅಂದ್ರ ಭೂಮಿ ಮೇಲತ್ತಮ್ಮ.
ಹೆಂಗ? ಹೆಂಗ ಹೋಗತಿ ಅಕ್ಕ?
ಯಾವ ನನ್ನ ಸೈರಾದೇವಿ ಅಂತಕ್ಕಂತ ಹೆಣ್ಣು ಮಗಳ
ಹಾ ಹಾ
ಈಗೇನ ಮಂಜು ಬಂದನ್ಲ ಜೋಡ್ ಹಾಡಾಕ, ಹಿಂಗ ಗಿಡ್ಡ ಇರ್ಲಿ, ಉದ್ದ ಇರ್ಲಿ, ಸುಂಬಳ ಬುರ್ಕ ಇರ್ಲಿ, ಹುಚ್ಚ ಇರ್ಲಿ, ಎಂತವ ಇರ್ಲಿ ಗಂಡ.
ಹಾ ಹಾ ಕಡಿಗೆ ಸೋಮಣ್ಣಂಗಾರ ಇರ್ಲಿ ಕರೆ.
ಯಾರಂಗ?
ಸೋಮಣ್ಣಂಗ.
ಅಕ್ಕ ಮನುಷ್ಯ ಅಲ್ಲನ?
ಮನುಷ್ಯ ಎಲ್ಲಾರು ಮನುಷ್ಯರಲ್ಲ, ಮತ್ತೆ ದರ್ವಾದಾರನ.
ಮತ್ತ ಅವನ ಯಾಕೆ ಹೆಸರು ತೆಗಿತಿ ಹೊಳ್ಳ ಮಳೆಯ ಹಂಗಿದ್ರಂತೆ?
ಹಂಗಿದ್ರು ಅನ್ಯ ಗಂಡ ದೇವರಲ್ಲ.
ಹೌದಿಲ್ಲ?
ಹೌದು.
ಅದಕ್ಕೆ ಎಂತವ ಇರ್ಲಿ, ಗಂಡ ಮೀಸಿ ತಿರ್ಕೊಳ್ಳವ ಇರ್ಲಿ, ಎಂತವ ಇದ್ರು ಸಹಿತ ಸೈರಾದೇವಿ ಏನ್ ಮಾಡ್ಯಾಳ?
ಹಾ ಹಾ ಹೌದು. ಹಾ ಹಾ
ಕುಷ್ಠರೋಗ ಹತ್ತಿದಂತ ಗಂಡನ ಜೋಡ ಜೀವನ ಮಾಡ್ಯಾಳ.
ಹೌದು.
ಯಾರ ಜೋಡ?
ಕುಷ್ಠದ ಅತ್ಯಂತ ಗಂಡನ ಜೋಡ ಜನ್ಮ ಮಾಡ್ಯ ಸೈರಾದೇವಿ.
ಎಂತ ಕುಷ್ಠರೋಗ ತಮ್ಮ?
ಎಂತದ?
ಕಿವ ರಗತ ಬಸಿತಿತ್ತ, ಹೊಲಸು ನಾರ್ತಿತ್ತ.
ಹಾ ಹಾ ಹೌದ್.
ಅಂತ ಗಂಡ ಯಾರಿಗಿದ್ರು ಅಂದ್ರ ಸೈರಾದೇವಿಗಿದ್ದ.
ಹಾ ಹಾ
ಇಂತ ಗಂಡದಾನ ತಿಳ್ಕಿಸಿಂದ ಹೆಂಡತಿ ಬಿಟ್ಟು ಹೋಗ್ಲಿಲ್ಲ.
ಹೌದು. ಅದ್ ಶಿವಕರ್ ಬಿಡತ್.
ಏನ ಹೆಸರ?
ಬೆಳಕುಡು.
ಕೆಂಪಣ್ಣ ಈರಪ್ಪ ಬೆಳಕುಡಿಯವರು. ಅದು ಕೂಡ ನಮ್ಮ ಕಲಾ ಸಂಘಕ್ಕೆ 20 ರೂಪಾಯಿ ಕೊಟ್ಟಾರ. ಅವ್ರಿಗೂ ಕೂಡ ದೇವಿ ಆಶೀರ್ವಾದ ಇರ್ಲಿ.
ಹತ್
ಜೇರ್ ಕರ್ತ ಹೆಂಡತಿಗೆನ ಗಂಡ ಚಲೋ ಇದ್ದ ಹೆಂಡತಿಗೆನ ಯಾವ್ದಾರ ಒಂದು ಕುಷ್ಠ ರೋಗ ಆಗಲಿ ಯಾವ್ದಾರ ರೋಗ ಇತ್ತಂದ್ರ
ಹಾ ಹಾ
ಈಗಿನ ಕಲಿಯುಗದಾಗಿನ ಗಣಸೂರು ಅದಾರ್ಲ, ಆಕಿನ ಬಿಟ್ಟು ಬ್ಯಾರೆ ಮದುವೆಗ ಕೂಡ್ಯಾಡ್ತಾರ.
ಹಾ ಹೌದ್ ಹೌದವ್ವ.
ಆದ್ರ ನಮ್ಮ ಸೈರಾದೇವಿ ಅಂತದ್ ಮಾಡ್ಲಿಲ್ಲ.
ಹಂಗ ಮಾಡ್ರಿಲ್ಲ.
ಗಂಡ ಎಂತವ ಇದ್ರು ಸಹಿತ ಅಂತವನ ಜೋಡ ಜೀವನ ಕಳಿಬೇಕಂತ ಹೇಳ್ಕಿಶಿಂದ ನಿರ್ಧಾರ ಮಾಡಿ ಕುಷ್ಠರೋಗ ಹತ್ತಿದಂತ ಗಂಡನ ಜೋಡ ಜೀವನ ಮಾಡ್ತಿದ್ದಳು.
ಹತ್ ಹಾ ಹಾ
ಒಂದಾನ ಒಂದ್ ದಿನ ಏನಾತ ಗೊತ್ತೇನತ್ತಮ್ಮ?
ಏನಾಯ್ತಕ್ಕ?
ಅದ ಓಣಿ ಒಳಗ, ಅದ ದಾರಿ ಒಳಗ ಸುಂದರವಾದ ಸೋಳೆ ಹೆಣ್ಣು ಮಗಳ, ಸುಂದರವಾದ ವೇಶ್ಯ ಸ್ತ್ರೀ ಅದ ಹಾದಿ ಹಿಡದ ದಾಟಿ ಹೊಂಟಿಳ.
ಹಾ ಹಾ ಹೌದು. ಹಾ ಹಾ
ದಾಟಿ ಹೊಂಟ್ರು ಸಹಿತ ಇವ ಕುಷ್ಠರೋಗ ಹತ್ತಿ ಇಂದಿಲ್ಲ ನಾಳೆ ಹೋಗುವಂಗ ಆಗಿದಿವ.
ಹತ್ ಹಾ ಹಾ
ಆದ್ರೂ ಸಹಿತ ಎಂತ ಕೆಲಸ ಮಾಡ್ತಾನ ಗೊತ್ತತಿ ನಿವ?
ಮತ್ತೇನ್ ಮಾಡಿದ?
ಹೋಗುವಂತ ಸ್ತ್ರೀಯ ಮ್ಯಾಲ ಮನಸ್ಸು ಮಾಡ್ತಾನಿವ.
ಏನು ಏಸಿ ಮೇಲ ಮನಸ್ಸು ಮಾಡ್ತಾನ.
ಆ ಸೂಳೆ ಹೆಣ್ಮಗಳ ಮ್ಯಾಗ ಮನಸ್ಸು ಮಾಡ್ತಾನ ಬೀರು.
ಹಾ ಹಾ ಹೌದು.
ಮನಸ್ಸು ಮಾಡ್ಲಂದ್ರ ಒಳಗಿರುವಂತ ಸೈರಾದೇವಿಯನ್ನ ಕರೆದು ಹೇಳ್ತಾನ.
ಏನಂತ?
ಏನಂತ ಹೇಳ್ತಾನ ತಮ್ಮ?
ಹಾ.
ಇದ ಹಾದಿ ಒಳಗ ಇದ ಓಣಿ ಒಳಗ ಸುಂದರವಾದ ವೇಷ ದಾಟಿ ಹೋಗ್ಯಾಳ.
ಹೌದು.
ಅಕ್ಕಿ ಮ್ಯಾಲ ನನಗ ಮನಸ್ಸಾಗ್ಯದ, ಭೋಗ ಕೊಡ್ಬೇಕಂತ ಆಸೆ ಆಗ್ಯದ.
ಹಾ ಹಾ.
ನನ್ನ ಆಸೆ ಇಚ್ಛೆ ಮಾಡಂತೇಳಿ ಹೆಂಡತಿ ಮುಂದೆ ಯಾರು ಹೇಳ್ತಾರೋ ಸೈರಾದೇವಿ ಗಂಡ ಹೇಳ್ತಾನ.
ಗಂಡ ಹೇಳ್ತಾನ.
ಹೌದಿಲ್ಲ?
ಹೌದು.
ಹೇಳಿದಕ್ಕಾಗಿ ಸೈರಾದೇವಿ ಸಿಟ್ಟಿಗೆ ಬರ್ಲಿಲ್ಲ.
ಹಾ. ಹಾ ಹಾ.
ಗಂಡಗೆ ಯಾಕೆ ಏನನ್ಲಿಲ್ಲ?
ಸಿಟ್ಟಿಗೆ ಒಂದು ಉದು ತಗೊಂಡು ಮೂವತ್ತಿಗೆ ಬಿಡಿದಿಲ್ಲ.
ನನ್ನಂತಕ್ಕೆ ಆಗಿದಂದ್ರ ಕಾರಾರು ಕಲ್ಲು ತಗೊಂಡ ಮ್ಯಾಲ ಹಾಕಾಕೆ ಕರೇನ.
ನಾ ಮಾಯಿಗೆ ತಗೊಂಡ ಬಿಡ್ತೀನಿ.
ಹೌದಿಲ್ಲ?
ಹೌದೌದು.
ಹಾವಾಕಿ ಗಂಡನ ಮಾತ ಪಾಲ್ಸೋ ಸಂಬಂಧ ಗಟ್ಟಿ ನಿರ್ಧಾರ ಮಾಡ್ಯಾಳಾಕೆ.
ಹಾ ಹಾ. ಹೌದು.
ನಾ ಎಲ್ಲಾರ ನನ್ನ ಗಂಡ ಏನಾರ ಅಂದ್ರೆ ಆಕಿನ ಕಾರಾರು ಕಲ್ಲು ತಗೊಂಡ್ ತಲಿ ಮ್ಯಾಗ ಇಡಕಿನ.
ಹಂಗೇನ್ ಮಾಡೋ ಬಿಡವ್ವ, ಇನ್ನಾಟ ಬದುಕ್ಲಿ.
<laughs> ಹೌದಿಲ್ಲ?
ಹೌದೌದು.
ನನ್ನವ್ವ ಆ ಸಿಟ್ಟಿಗೆ ಬರ್ಲಿಲ್ಲ.
ಹಾ ಹಾ.
ಒಂದ ದಿನ ಅಲ್ಲ, ಎರಡ ದಿನ ಅಲ್ಲ, ಮೂರ ದಿನಗಳ ಕಾಲ ಸೂಳೆ ಮನಿ ಅಂಗಳವನ್ನ ಸಾರಿಸಿ ರಂಗೋಲಿ ಹಾಕತ್ತಾಳ.
ಹೌದು.
ಯಾರ್ದ?
ಸೈರಾದೇವಿ.
ಯಾರ ಮನಿ ಹಾಕತ್ತಳ ರಂಗೋಲಿ?
ವೇಷಿ ಮಣಿ ನಾವು ರಂಗೋಲಿ ಹಾಕ್ತೇಳ.
ಸೂಳಿ ಹೆಣ್ಮಗಳ ಮನಿಯನ್ನು ಸಾರಿಸಿ ರಂಗೋಲಿ ಹಾಕಿ ಪ್ರತಿದಿನ ಬರ್ತಿಳು.
ಹಾ ಹಾ. ಹೌದ್.
ಒಂದ್ ದಿನ ಹೊಕ್ಕದ, ಎರಡ್ ದಿನ ಹೊಕ್ಕದ, ಮೂರನೇ ದಿನಕ್ಕ ಒಳಗಿರುವಂತ ವೇಶ್ಯ ಸ್ತ್ರೀ ಏನ್ ಮಾಡ್ತಾಳ?
ಏನಾಗಿತ್ತು?
ಹೊರಗೆ ಬಂದು ನೋಡ್ತಾಳ.
ಹಾ ಹಾ.
ನೋಡಿದ ಕಾಲ ಕಬೀರು.
ಹೌದು.